ಈಗ ಇವರು ಇವರು ಇಲಾಖೆ ಕಿರುಕುಳದಿಂದ ಒಪ್ಕೊಂಡಿದ್ದಾರೆ. ಅದರಲ್ಲೇ ಇದೆ ಸ್ಪಷ್ಟವಾಗಿ. ನಾವು ಅದನ್ನ ಫಾರೆಸ್ಟ್ ಅದು ಅದು ಯಾವ್ದಕ್ಕಾದ್ರು ಅಭಿವೃದ್ಧಿಗೆ ಅಕ್ವೈರ್ ಮಾಡ್ಬೇಕಾದ್ರೆ ಒನ್ ಇಷ್ಟು ಫೋರ್, ಒನ್ ಪ್ಲಸ್ ತ್ರೀ, ನಾಲ್ಕು ಪಟ್ಟು ಕೊಡ್ಬೇಕು ಅಂತ ಕೊಟ್ಟು ಅವ್ರಿಗೆ ನೆಮ್ಮದಿಯಾಗಿ ಬದುಕಕ್ಕಾಗುತ್ತೆ.
ಓಕೆ
ಇವತ್ತಲ್ಲಿ ಒಂದ್ ಎಕರೆ ಮಾರಿ ಹೊರಗಡೆ ಬಂದು ಅವ್ರು ಕೂಲಿ ಮಾಡ್ಬೇಕು ಬಿಟ್ರೆ ಒಂದು ಕುಂಟೆ ಜಮೀನ್ ತಗೊಳಕ್ಕಾಗಲ್ಲ. ಇಲ್ಲ ಅದ್ರ ಬದ್ಲಿಗೆ ಎಷ್ಟು ಜಮೀನ್ ಬಿಟ್ಟು ಕೊಡ್ತಾವೋ ಅಷ್ಟು ಜಮೀನ್ ಕಂದಾಯ ಇಲಾಖೆ ಜಮೀನ್ ಕೊಡ್ಲಿ, ಅದಕ್ಕೂ ಒಪ್ಕೊಂತೀವಿ ನಾವು.
ಮಂತ್ರಿ ಅವರೇ, ಆಯ್ತು, ರಿಪ್ಲೈ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಒಂದ್ ಮಾತು ಹೇಳ್ಬೋದಾ? ಯಾಕಂದ್ರೆ ಮೂಡಿಗೆರೆ ಕ್ಷೇತ್ರದಲ್ಲಿ ಆ, ಜಾಸ್ತಿ ಮಟ್ಟದಲ್ಲಿ ಕುದುರೆಮುಖ ನ್ಯಾಷನಲ್ ಪಾರ್ಕಿನ ವಿಸ್ತೀರ್ಣ ಬರುತ್ತೆ. ಅದರಲ್ಲಿ ಇದು ಬರೀ ಒಂದು ಅಂಶ ಮಾತ್ರ. ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಲ್ಲಿ ಯಾವಾಗ ಇದು ಡಿಕ್ಲೇರ್ ಆಯ್ತು two thousand four two thousand five ಇಂದ ಇಲ್ಲಿವರೆಗೂ ಸಾಕಷ್ಟು ಸಮಸ್ಯೆಗಳನ್ನ ಇನ್ನೂ ಅವರಿಗೆ ಬಗೆಹರಿಸಲಿಕ್ಕೆ ಆಗಿಲ್ಲ.
ಆಯ್ತು,
ಒಂದ್ ಇಲ್ಲ ಸಭಾಧ್ಯಕ್ಷ, ತುಂಬಾ ಮುಖ್ಯವಾದ ವಿಚಾರ. ಯಾಕಂದ್ರೆ ಇಡೀ ಟೌನ್ಶಿಪ್ನೇ
ಮುಖ್ಯ ಇದ್ರೆ ನೀವು ಗಮನ ಸೆಳೆಯಬೇಕು ಬರ್ದು. ಈಗ ಯಾರು ಕೇಳ್ದ ಪ್ರಶ್ನೆ ನೀವು ಅಂತ ಕೇಳಿದ್ರೆ ಆಗ್ತಾ ಮತ್ತೆ ಉತ್ತರ ಕೊಡಿ.
ಅದಕ್ಕೆ ಅವ್ರ ಜೊತೆ ಅವ್ರ ಜೊತೆ ನಾನು ಬಾಕಿ ಸದಸ್ಯರುಗಳ ಜೊತೆ ನಾನು ಧ್ವನಿಗೂಡಿಸ್ತಾ ಇದ್ದೀನಿ ಸಭಾಧ್ಯಕ್ಷರೇ.
ಆಯ್ತು, ಅವ್ರು ಯಾವ ಪ್ರಶ್ನೆ ಕೇಳಿದ್ದಾರೆ, ನೀವೇನ್ ಸಮಸ್ಯೆ ಹೇಳ್ತೀರಿ?
ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಇದೆ. ಇನ್ನೂ ಸುಮಾರು ಜನಕ್ಕೆ, ಅಟ್ಲೀಸ್ಟ್ ಸ್ವಲ್ಪ ಜನಕ್ಕೆ ಇದನ್ನ ವಾಲಂಟರಿ ಆಗಿ ಅವರಿಗೆ ಅವರು ಇಲ್ಲಿ ಕಾಡಿನ ಅಂಚಿನಿಂದ ಹೊರಗಡೆ ಬರ್ಲಿಕ್ಕೆ ಆಪ್ಷನ್ ಆದ್ರೂ ಇದೆ. ಬಟ್ ಬಾಕಿ ಜನ, ಸುಮಾರು ಜನ ಇನ್ನೂ ಪಾರ್ಕ್ ಪಾರ್ಕ್ ಒಳಗಡೆನೆ ಇದ್ದಾರೆ. ಅದು ಇನ್ನೂ ದೊಡ್ಡ ಸಮಸ್ಯೆ ಇದೆ. ಅದ್ರ ಬಗ್ಗೆ ಅರಣ್ಯ ಇಲಾಖೆ ಗಮನನೇ ಹರಿಸಿಲ್ಲ.
ಆಯ್ತು ಮಂತ್ರಿ ಅವರು
ಆಯ್ತು. ಅಲ್ಲ ಮತ್ ಅಲ್ಲ
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಎಲ್ಲಾ ಉತ್ತರಗಳನ್ನು ಕೊಟ್ಟಿದ್ದೇನೆ.
ಅಲ್ಲ ಮಾನ್ಯ ಸಚಿವರ ಒಂದ್ ನಿಮಿಷ, ಮನಸ್ಸ ಒಂದ್ ಸೆಕೆಂಡ್ ಸಚಿವರೇ ಒಂದೇ ಸೆಕೆಂಡ್ ಟೈಮ್ ಕೊಡಿ ತಾವು, ರಿಕ್ವೆಸ್ಟ್ ಮಾಡ್ತೀನಿ.
ಇನ್ನೂ ಏಳ್ನೂರು.
ಇವತ್ತು ಅರಗಾಗ್ದಾನೆ ಅಂತ ವಿಚಾರ ಪ್ರಸ್ತಾಪ ಮಾಡಿದ್ರು. ನಮ್ದೇ ಹಣ, ನಮ್ಮ ರಾಜ್ಯದ ಹಣ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕಾಂಪದಲ್ಲಿ ಇದೆ.
ಸಭಾಧ್ಯಕ್ಷರೇ, ರೂಲಿಂಗ್ ಪಾರ್ಟಿ ಇದ್ದಾರ ಆದ್ರೆ ಹೇಗೆ?
ನಾವು ಕಟ್ಟೋ ದುಡ್ಡನ್ನು ಕೊಟ್ರೆ ಸಾಕು. ಅವ್ರು ಅವರು ಇವತ್ತು ಅಂತ ಕಾರ್ಡ್ ನೀವು ಬೆಳ್ಸಕ್ಕಾಗಲ್ಲ.
ಅಲ್
ಎಷ್ಟು ಕೋಟಿ ಖರ್ಚು ಮಾಡಿದ್ರು. ಇವತ್ತು ಗಿಡ ನಡಕ್ಕೆ ಅದಕ್ಕೆಲ್ಲ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇರಿ.
ಆಯ್ತು, ರಾಜ್ಯಗಳು ಮತ್ತೆ ಉತ್ತರ ಕೊಡ್ಲಿ.
ಒಂದು ಆ ರೀತಿ ಕಾರ್ಡ್ ನೀವೆಲ್ಲೂ ಬೆಳ್ಸಕ್ ಸಾಧ್ಯ ಇಲ್ಲ. ಇವತ್ತು ನೂರಾರು ವರ್ಷಗಳಿಂದ ಬದುಕು ಕಟ್ಟಿದ್ದನ್ನೇ ಬಿಟ್ಟು ಬರ್ತಾ ಇದಾರೆ.
ಏನು ಕಾನ್ಸ್ಟಿಟ್ಯೂನ್ಸಿಗೆ ಮಾತಾ ವಿಡಿಯೋ ಮಾಡಕ್ಕ ಇದು?
ಹಾಗಾಗಿ ಅವರಿಗೆ ನ್ಯಾಯ ಕೊಡ್ಬೇಕು. ಒನ್ ಇಷ್ಟು ಫೋರ್ ಮಾಡ್ಕೊಟ್ರೆ ಅವ್ರ ಬದುಕನ್ನು ಕಟ್ಕೊಟ್ಟಾಗುತ್ತೆ. ದುಡ್ಡು ನಮ್ದೇ ಇದೆ, ನಮ್ ಸರ್ಕಾರದ ದುಡ್ಡಿದೆ.
ಓಕೆ ಮಂತ್ರಿ ಅವರೇ,
ಸನ್ಮಾನ್ಯ ಸಭಾಪತಿಗಳೇ, ಕುದುರೆಮುಖ ಪುನರ್ವಸತಿಗಾಗಿ ಈಗಾಗಲೇ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲಾಗಿದೆ. ಮೂರ್ನೂರು ಪರಿವಾರಕ್ಕೆ ಕೊಡ್ಲಿಕ್ಕೆ ಮೂರ್ನೂರು ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಇನ್ನೂ ಏಳ್ನೂರು ಪರಿವಾರಕ್ಕೆ ಕೊಡಬೇಕು ಅಂದ್ರೆ ಮತ್ತೆ ಇನ್ನೂ ಜಾಸ್ತಿನೇ ಆಗ್ತದೆ, ಎಂಟ್ನೂರು ಕೋಟಿ ಆಗುತ್ತೆ. ಹೀಗಾಗಿ ಈಗೇನು ಮಾರುಕಟ್ಟೆ ಬೆಲೆ ಇದೆ, ಮಾರುಕಟ್ಟೆ ಬೆಲೆ ಮೇಲೆ ಅವರು ಅವರು ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಯಾಕೆಂದ್ರೆ ಇನ್ನೂ ಬೇರೆ ಬೇರೆ ನಮ್ಮಲ್ಲಿ ವನ್ಯಜೀವಿ ಧಾಮಗಳಲ್ಲಿ ಇವತ್ತು ನಾನು ಕೇಂದ್ರ ಸಚಿವರಿಗೂ ಮನವಿ ಮಾಡಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೂ ತಂದಿದ್ದೇನೆ.
ಆತಪ್ಪ
ಇವತ್ತು ಅವ್ರು ಹೇಳಿದಂಗೆ ಇಪ್ಪತ್ತೆರಡು ಕೋಟಿ ರೂಪಾಯಿಗೆ ಒಂದು ಎನ್ಕ್ಲೋಸರ್, ಒಂದು ಎನ್ಕ್ಲೋಸರ್ ಏನಿದ್ದಾರೆ, ಮೊನ್ನೆ ಆನೆ ತುಳಿತದಿಂದ ಒಳಗಡೆ ಇದ್ದಂತವ್ರೆ ಇಬ್ರು ಮೃತಪಟ್ಟಿದ್ದಾರೆ.
ಅಭಯ್ ಪಾಟೀಲ್.
ಅವರು ಇಪ್ಪತ್ತೆರಡು ಕೋಟಿ ರೂಪಾಯಿ ಕೊಟ್ರೆ ಅವರು ಹೊರಗಡೆ ಹೋಗ್ಲಿಕ್ಕೆ ತಯಾರಾಗಿದ್ದಾರೆ. ಇಪ್ಪತ್ತೆರಡು ಕೋಟಿ ಕೊಡಬೇಕು ಅನ್ನುವಂಥದ್ದು ನಡೀತಾ ಇದೆ. ಬಾಕಿ ಮುನ್ನೂರು ಕೋಟಿ ರೂಪಾಯಿ ನಮ್ಮ ಕ್ಯಾಂಪದಲ್ಲಿ ಸಾವಿರದ ನಾಲ್ಕುನೂರು ಕೋಟಿ ಇದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.